Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಎಲ್ಲ. ಗುಡ್ ಜಾಬ್ ಮ್ಯಾಮ್. ಹಾಂ, ಲಕ್ಕಿ ನಿಮ್ಗೆ ಒಳ್ಳೆ ಒಳ್ಳೆ ಕೇಸ್ ಎಲ್ಲ ಸಿಗ್ತಾ ಇದೆ. ಹಾಂ, ಗುಡ್ ಅಮ್ಮ, ಗುಡ್ ಗುಡ್, ಚೆನ್ನಾಗಿ ಮಾಡಿದಾರಪ್ಪ. ಹಾಂ, ಗುಡ್. ಒಳ್ಳೆ ಕೆಲಸ, ಇನ್ವೆಸ್ಟಿಗೇಷನ್ ಚೆನ್ನಾಗಿ ಬರುತ್ತೆ. ಪ್ರೆಸ್ ನೋಟಲ್ಲಿ ಅದು ಫರ್ದರ್ ಇನ್ಫಾರ್ಮೇಷನ್ ಅದು ಕೂಡ ಕೊಡ್ತೀವಿ. ಮೂರು ಜನ ಅಬ್ಬೂರ್ಕಟ್ಟೆಯವರು, ಸೋಮವಾರಪೇಟೆ ಅಬ್ಬೂರ್ಕಟ್ಟೆ, ದೀಪು ಅಬ್ಬೂರ್ಕಟ್ಟೆ, ಹರೀಶ್ ಹರೀಶ್ ನಲ್ಲೂರು, ಹರೀಶ ನಲ್ಲೂರು.
ನಲ್ಲೂರು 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 ಹರೀಶ್.
ಯಾವುದು? ಅಬ್ಬೂರ್ಕಟ್ಟೆ. ಸೊ ಇಲ್ಲ ಇಲ್ಲ ಇಲ್ಲ, ಯಾವುದು? ಅಬ್ಬೂರ್ಕಟ್ಟೆ. ಸೊ ಇಲ್ಲ ಇಲ್ಲ ಇಲ್ಲ,
ಎಲ್ಲ ನಿಂತ್ಕೋಬೋದು.
ಕುತ್ಕೊಳ್ಳೋದಕ್ಕೆ ಜಾಗ ಇದೆ, ಕಾಣ್ತಾರ?
ಚೇರ್ ಹಾಕಿದ್ರೆ ಆಗಲ್ಲ ಸರ್ ಎಲ್ಲರೂ.
ಸ್ಟಾರ್ಟ್ ಮಾಡಿಬಿಡೋಣ, ಆಗಲ್ಲ ಅಂದರೆ ಜಾಗ ಇಲ್ಲ. ಕನಕ ವಿಲೇಜ್, ಅದು ಯಾವ ವಿಲೇಜ್? ವಿಲೇಜ್ ವಿಲೇಜ್ ಬಿ ಶೆಟ್ಟಿಗಿರಿಯಲ್ಲಿ
ಕೊಂಗಣ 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 ಕೊಂಗಣ.
ಕೊಂಕಣ ವಿಲೇಜ್. ಸ್ಟಾಫು ಬಂದ್ಬಿಡಕ್ಕೆಲ್ಲ ಬಂದ್ಬಿಟ್ಟು ನೋಡಿದಿರಾ? ಸೊ ಡೈರೆಕ್ಟರ್ ಅರೆಸ್ಟ್ ಮಾಡ್ತಾ ಇದ್ದೀವಿ ಈಗ. ಅದು ಎರಡು ಮಾಡಿರೋದು ಅವನೇ ಮೇಯ್ನ್ ಅಕ್ಯೂಸ್ಡ್. ಸ್ಟಾರ್ಟ್ ಮಾಡಲಾ?
ಸೊ ಕಳೆದ ಏಪ್ರಿಲ್ ಇಪ್ಪತ್ತ್ಮೂರನ ತಾರೀಕು ನಮ್ಮ ಗೋಣಿಕೊಪ್ಪ ವ್ಯಾಪ್ತಿಯಲ್ಲಿ ಅವರು ಬರುವ ಬಿ ಶೆಟ್ಟಿಗೆರೆ ಗ್ರಾಮ ಹತ್ತಿರ ಇರುವ ಕೊಂಗಣ ಎಂಬ ವಿಲೇಜ್, ಆ ವಿಲೇಜಲ್ಲಿ ನಮ್ಮ ಕೊಂಗಣ ವಿಲೇಜ್ ಹತ್ರ ಅಲ್ಲಿ ಒಂದು ಪ್ರೈವೇಟ್ ಎಸ್ಟೇಟ್ ಇರ್ತದೆ, ಕಾಫಿ ಎಸ್ಟೇಟ್ ಇರ್ತದೆ. ಕಾಫಿ ಎಸ್ಟೇಟ್ನಲ್ಲಿ ಒಂಟಿ ಮನೆ, ಒಂಟಿ ಮನೆಯಲ್ಲಿ ಅವರು ಫ್ರೆಂಡ್, ಮನೆ ಓನರ್ ಫ್ರೆಂಡ್ ಒಬ್ಬರು ಹೋಗಿ ಬಾಗಿಲು ತಟ್ಟುವ ಸಂದರ್ಭದಲ್ಲಿ ಯಾರು ಓಪನ್ ಮಾಡ್ತಾ ಇಲ್ಲ ಅಂದರೆ ಇಲ್ಲಿ ಬಟ್ ಡೌಟ್ ಬಂದು ಪೊಲೀಸರಿಗೆ ಕರೆ ಮಾಡಿ ಹೇಳ್ತಾರೆ. ಹೋಗಿ ನೋಡುವ ಸಂದರ್ಭದಲ್ಲಿ ಆ ಮನೆ ಮತ್ತು ಕಾಫಿ ತೋಟದ ಮಾಲೀಕರಾದ ಪ್ರದೀಪ್ ಕೊಹ್ಲಿ, ಇವರು ಕೇರಳದವರು. ಈ ಪ್ರದೀಪ್ ಕೊಹ್ಲಿ ಸುಮಾರು ಮೂವತ್ತೊಂದು ಏಕರ್ ಅಲ್ಲಿ ಹದಿನೈದು ವರ್ಷಕ್ಕೆ ಹಿಂದೆ ಪರ್ಚೇಸ್ ಮಾಡಿ ಅವಾಗ ಅವಾಗ ಬಂದು ಹೋಗಿರುವವರು, ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವಾಗ ಅವಾಗ ಬಂದು ಒಂದು ಎರಡು ಮೂರು ದಿವಸ ಅಲ್ಲಿ ಇತ್ತು ಹೋಗಿರೋರು. ಕುತ್ತಿಗೆಯಲ್ಲಿ ಸ್ಟ್ರಾಂಗ್ಲೇಟ್ ಮಾಡಿ ಒಂದು ಹಗ್ಗ ಇಟ್ಟು ಒಂದು ಸ್ಟ್ರಾಂಗ್ಲೇಟ್ ಮಾಡಿ ಕೊಲೆ ಮಾಡಿರೋದು ಕಂಡು ಬಂದಿತ್ತು. ಸೊ ತಕ್ಷಣ ನಮ್ಮ ಲೋಕಲ್ ಆಫೀಸರ್ಸ್, ನಾನು, ನಮ್ಮ ಅಡಿಷ್ನಲ್ ಎಸ್ ಪಿ ಅವರು, ಡಿ ಎಸ್ ಪಿ ಮಹೇಶ್ ಅವರು, ಅವತ್ತು ಅನೂಪ್ ಮಾದಪ್ಪ ಅವರು ಸ್ಥಳಕ್ಕೆ ಪರಿಶೀಲನೆ ಮಾಡಿದ್ವಿ. ಸ್ಥಳ ಪರಿಶೀಲನೆ ಮಾಡಿ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ವಿ. ಮತ್ತು ನಮ್ಮ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಮತ್ತು ಫಿಂಗರ್ ಪ್ರಿಂಟ್ ಯೂನಿಟ್ ಎಲ್ಲರೂ ಕೂಡ ಹೋಗಿ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ವಿ. ಆ ನೆಪದಲ್ಲಿ ನಾವು ಸಿ ಸಿ ಟಿ ಕ್ಯಾಮ್ರಾಸ್ ಸ್ವಲ್ಪ ಸಿಕ್ಕಿದೆ. ಆ ಜ ಮನೆಯಲ್ಲಿ ಸಿ ಸಿ ಟಿ ಕ್ಯಾಮ್ರಾಸ್ ಕೂಡ ಇತ್ತು. ಸೊ ಅದರಲ್ಲಿ ಒಂದು ಮೂರು ಜನ ಸಸ್ಪೆಕ್ಟ್ ನಮಗೆ ಆ ಟೈಮಿಂಗಲ್ಲಿ ಮೂರು ಜನ ಯಾವುದೇ ಇಲ್ಲದೆ ಬರ್ತಾರೆ. ಹೋಗುವಾಗ ಒಂದು ಬ್ಯಾಗ್ ತೊಗೊಂಡು ಹೋಗುವುದು ನಮಗೆ ಸಿ ಸಿ ಟಿ ಕ್ಯಾಮ್ರಾನಲ್ಲಿ ಕಂಡು ಬಂತು. ಸೊ ಅದಾದಮೇಲೆ ಮುಂದುವರೆದ ತನಿಖೆಯನ್ನು ನಮ್ಮ P S I Gonikoppa, C P Gonikoppa ಮತ್ತು ಡಿ ಎಸ್ ಪಿ ಅವರ ನೇತೃತ್ವದಲ್ಲಿ ಎಂಟೈರ್ ಸಬ್ ಡಿವಿಷನ್ ಮತ್ತು D C I B team ಎಲ್ಲರೂ ಸೇರಿಕೊಂಡು ಒಂದು ತಂಡ ಮಾಡಿ ಅವರನ್ನು ನಾವು ಹುಡುಕುವ ಪ್ರಯತ್ನವನ್ನು ಶುರು ಮಾಡಿದ್ವಿ. ಸೊ ಆವಾಗ ಒಂದೊಂದಾಗಿ ನಮಗೆ ಎಲ್ಲರನ್ನೂ ವಿಚಾರಣೆ ಮಾಡುವ ಸಂದರ್ಭದಲ್ಲಿ ಅಕ್ಯೂಸ್ಡ್ ಎಲ್ಲರೂ ಕೂಡ ಸಿಕ್ಕಿದ್ದಾರೆ. ಈ ಕ್ರೈಮಿಗೆ ಮೋಟಿವ್ ಹಿಂದುಗಡೆ ಏನಿದೆ ಅಂದರೆ, ಒಂದು ವರ್ಷ ಹಿಂದೆ ಅನಿಲ್ ಅನಿಲ್ ಮುತ್ತಣ್ಣ ಅಂದ ಒಬ್ಬ ವ್ಯಕ್ತಿ ಮೈನ್ ಅಕ್ಯೂಸ್ಡ್, ಒಂದು ವರ್ಷ ಹಿಂದೆ ಒಂದು ಇವನು ಭಾಳಷ್ಟು ಹುಡುಗಿಯರ ಜೊತೆ ಸಹವಾಸ ಇಟ್ಕೊಂಡಿದ್ದಾನೆ. ಈಗಲೂ ಕೂಡ ಒಂದು ಮೂರ್ನಾಲ್ಕು ಅಟ್ ಅ ಟೈಮ್ ಒಂದು ಮೂರ್ನಾಲ್ಕು ಜೋಡಿ ಹುಡುಗಿಯರ ಜೊತೆ ಪ್ರೀತಿ ಮಾಡ್ತಾನೆ ಅಂದರೆ ಹೇಳ್ಕೊಂಡು ನಂಬಿ ಮೋಸ ಮಾಡ್ತಾ ಇದ್ದಾನೆ. ಅದರಲ್ಲಿ ಒಂದು ಹುಡುಗಿ ಮನೆಗೆ ಹೋಗಿ ನಿಮ್ಮ ಮಗಳನ್ನು ಕೊಡಿ ಅಂದರೆ ತಂದೆಗೆ ಮಾತಾಡೋ ಸಂದರ್ಭದಲ್ಲಿ ಅವನು ಅವಮಾನ ಮಾಡ್ತಾನೆ. ನಿಮಗೆ ಏನು ಜಮೀನು ಇಲ್ಲ, ಹಣಕಾಸು ಏನಿಲ್ಲ, ನಿಮಗೆ ಹೆಂಗೆ ನಾನು ನನ್ನ ಮಗಳನ್ನು ಕೊಡುವುದಂದರೆ ಹೇಳಿ ಹೇಳುವ ಸಂದರ್ಭದಲ್ಲಿ ಸೊ ಅವನು ಹಣಕಾಸು ಬೇಕು ನನಗೀಗ ಜಮೀನು ಬೇಕಂದ್ರೆ ತಲೆಗೆ ಬರ್ತದೆ. ಸೊ ಅದಕ್ಕೆ ಹಿಂದೆ ಅವನು ಲಾಡ್ಜಲ್ಲಿ ಮತ್ತು ಕಾಫಿ ತೋಟದಲ್ಲಿ ಗಾರೆ ಕೆಲಸ ಇಂಥ ಒಂದು ಮಾಡಿಕೊಂಡಿರುವ ಈ ಅನಿಲ್ ಹನ್ನೆರಡನೇ ಕ್ಲಾಸ್ ಓದಿದ್ದಾನೆ. ಹನ್ನೆರಡು ಕ್ಲಾಸಲ್ಲಿ ಫೇಲ್ ಆದಮೇಲೆ ಮುಂದುವರೆದು ಯಾವುದೂ ಹೋಗಿಲ್ಲ. ಸೊ ಸಣ್ಣ ಪುಟ್ಟ ಕೆಲಸ ಏನೋ ಮಾಡ್ಕೊಂಡಿದ್ದವನು ಮೋಸ ಮಾಡೋದಕ್ಕೂ ಶುರು ಮಾಡ್ತಾನೆ.
ಕುಂಬಲ್ಗೋಡು, ನಮ್ಮ ಬ್ಯಾಂಗ್ಳೂರಲ್ಲಿರೋ ಕುಂಬಲ್ಗೋಡು, ಬ್ಯಾಂಗ್ಳೂರಲ್ಲಿ ಕೆಲವೊಂದು ಕಡೆ, ಹಾಸನ ಮತ್ತು ಪೊನ್ನಂಪೇಟೆಯಲ್ಲಿ ಒಂದು ನಾಲ್ಕೈದು ಕಡೆ ನಿಧಿ ತೊಗೊಂಡು ಕೊಡ್ತೀನಂದ್ರೆ ಮೋಸ ಮಾಡ್ತಾನೆ. ನಿಧಿ ಅಂದರೆ ಯಾವುದೋ ಕನಸಲ್ಲಿ ನಿಮಗೆ ಹಾವು ಬರುತ್ತಂದರೆ ಅಲ್ಲಿ ನಿಧಿ ಇರ್ತದೆ. ಯೂಟ್ಯೂಬಲ್ಲಿ ಸುಮ್ಮನೆ ನೋಡಿಕೊಂಡು ಕತೆ ಕಟ್ಟೋಕ್ಕೆ ಶುರು ಮಾಡ್ತಾನೆ. ಇವನು ಫಸ್ಟ್ ಇವನು ವಿಕ್ಟಿಮನ್ನು ಐಡೆಂಟಿಫೈ ಮಾಡ್ತಾನೆ. ವಿಕ್ಟಿಮನ್ನು ಐಡೆಂಟಿಫೈ ಮಾಡಿ ವಿಕ್ಟಿಮ್ ಕಡೆ ಒಂದು ಕತೆ ಕಟ್ಟೋದಕ್ಕೆ ಶುರು ಮಾಡ್ತಾನೆ. ಸೊ ನಿಮಗೆ ಕನಸಲ್ಲಿ ಇದು ಬಂತ ಅದು ಬಂತ, ಒಂದು ವೇಳೆ ಹಾವು ನಿಮ್ಮ ಜಮೀನು ಒಳಗಡೆ ಬಂದಿರ್ತಂದ್ರೆ ಅವ್ರೇನು ಹಾವು ಬಂದಿರ್ತಂದ್ರೆ ಹೇಳ್ತಾರಂದ್ರೆ ಹಾವು ಬರೋದಕ್ಕೆ ಇಂಪಾರ್ಟೆಂಟ್ ಕಾರಣ ಅಲ್ಲಿ ನಿಧಿ ಇರ್ತದಂದ್ರೆ ಸುಳ್ಳು ಹೇಳ್ತಾನೆ. ಇವನಿಗೇನೋ ಗೊತ್ತಿರಲ್ಲ, ಸುಮ್ಮನೆ ಜಸ್ಟ್ ಲೈಕ್ that ಹೇಳ್ತಾನೆ. ನನಗೆ ಕಾಶಿಯಲ್ಲಿ ಭಾಳಷ್ಟು ಅಘೋರಿಗಳೆಲ್ಲ ಪರಿಚಯ, ನನಗೆ ಕಾಶಿ ಯಾವಾಗ ಅವಾಗ ಹೋಗಿ ಬರ್ತೀನಿ. ಇವನು ಕಾಶಿನೇ ಹೋಗಿರಲ್ಲ, ಇತ್ತೀಚೆಗೆ ಹೋಗಿದ್ದಾನೆ, ಇದಕ್ಕೆ ಹಿಂದೆ ಕಾಶಿನೇ ಹೋಗಿಲ್ಲ. ಬಟ್ ಇವನು ಹೇಳ್ಕೊಳ್ಳೋದೇನೆಂದ್ರೆ ಕಾಶಿಯಲ್ಲಿ ಅಘೋರಿಗಳು ಗೊತ್ತು, ನಿಧಿ ಎಲ್ಲ ತೊಗೊಂಡು ಕೊಡ್ತಾರೆ ಅಂತ ಹೇಳಿಬಿಟ್ಟು ಅವರೆಲ್ಲ ಕರ್ಕೊಂಡು ಬಂದು ಇಲ್ಲಿ ನಿಧಿ ತೊಗೊಳ್ಳೋದಕ್ಕೆ ಅವಕಾಶ ಇರ್ತದೆ. ಸೊ ನೀವು ಒಂದು ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಕೊಡ್ತೀರಂದ್ರೆ ನಿಧಿ ಆಗುತ್ತಂದ್ರೆ ಹೇಳಿಬಿಟ್ಟು ಒಂದು ನಾಲ್ಕು ಕಡೆ ಮೋಸ ಮಾಡ್ತಾನೆ. ಒಂದೊಂದು ಕಡೆ ಒಂದು ಆರು ಲಕ್ಷ, ಹತ್ತು ಲಕ್ಷ, ಐದು ಲಕ್ಷ ಇಂಥಾಗ ಮೋಸ ಮಾಡ್ಕೊಂಡು ಬರ್ತಾನೆ. ಸೊ ಅದೇ ರೀತಿಯಲ್ಲಿ ಈಗ ಇತ್ತೀಚೆಗೆ ಬಂದಾದ್ಮೇಲೆ ಮತ್ತು ಆ ಹುಡುಗಿ ಜೊತೆ ಮದುವೆ ಮಾಡಬೇಕಂದ್ರೆ ಇವನ ತಲೆಗೆ ಬಂದ್ಬಿಟ್ಟಿದೆ. ಈಗ ಜಮೀನು ಮತ್ತು ಹಣಕಾಸು ಬೇಕು, ಆ ಉದ್ದೇಶದಿಂದ ಇವನು ಟಾರ್ಗೆಟ್ ನೆಕ್ಸ್ಟ್ ಟಾರ್ಗೆಟ್ ವಿಕ್ಟಿಮನ್ನು ಐಡೆಂಟಿಫೈ ಮಾಡ್ತಾನೆ. ವಿಕ್ಟಿಮ್ ಹೆಂಗೆ ಇರಬೇಕಾದ್ರೆ ವಿಕ್ಟಿಮ್ಗೆ ಹಿಂದೆ ಮುಂದೆ ಯಾರೇ ಇರಬಾರ್ದು. ಅವರು ಮ ಕೊಲೆ ಮಾಡಿ ಮುಗಿದಾದ್ಮೇಲೆ ದೊಡ್ಡದಾಗಿ ಫಾಲೋ ಅಪ್ ಮಾಡೋದಕ್ಕೆ ಯಾರು ಲೀಗಲ್ ಹ್ಯಾರ್ಸ್ ಯಾರೂ ಇರಬಾರ್ದು ಅಂತ ಅವ್ರಿಗೆ ಜಮೀನು ಇರಬೇಕು, ಜಾಸ್ತಿ ಜಮೀನು ಇರಬೇಕು ಮತ್ತು ಸಿಂಗಲ್ ಆರ್ ಟಿ ಸಿ ಇರಬೇಕು, ಲೀಗಲ್ ಹ್ಯಾರ್ಸ್ ವಾರಿಸ್ ಯಾರೂ ಇರಬಾರ್ದು. ಇಂಥ ಇರುವ ಅಕ್ಯೂಸರನ್ನು ಅವನು ಐಡೆಂಟಿಫೈ ಮಾಡ್ತಾನೆ. ಆ ರೀತಿಯಲ್ಲಿ ಒಂದು ತಿಂಗಳು, ಈಗ ಘಟನೆಯಾಗಿ ಸುಮಾರು ಒಂದೂವರೆ ತಿಂಗಳ ಹಿಂದೆ ಫಸ್ಟು ಒಂದು ತಿತಿಮತಿಗೆ ಹೋಗ್ತಾನೆ. ತಿತಿಮತಿಯಲ್ಲಿ ಒಂದು ಲೇಡಿಯವರ ಜೊತೆ ಹೋಗಿ ಮಾತಾಡ್ತಾನೆ. ಇವನು ಹೆಂಗೆ ಅಂದರೆ ಲ್ಯಾಂಡ್ ಬ್ರೋಕರ್ಸ್ ಜೊತೆ ಕಾಂಟ್ಯಾಕ್ಟ್ ಮಾಡ್ತಾನೆ. ಲ್ಯಾಂಡ್ ಬ್ರೋಕರ್ಸ್ ಜೊತೆ ಸಿಂಗಲ್ ಆರ್ ಟಿ ಸಿ ಯಾವುದೇ ಇಲ್ಲದೆ ಇರೋದು, ವಾರಿಸ್ ಇಲ್ಲದೆ ಇರೋರು ಯಾರೇ ಪರಿಚಯ ಇದ್ದಾರೆ ಅಂದರೆ ಹೇಳಿ ಲ್ಯಾಂಡ್ ಬ್ರೋಕರ್ಸ್ ಮೂಲಕ ಇವರನ್ನು ಅಪ್ರೋಚ್ ಮಾಡ್ತಾನೆ. ಫಸ್ಟ್ ಒಂದು ಲೇಡಿ ಅವರನ್ನು, ವಯಸ್ಸಾಗಿರೋ ಅಜ್ಜಿ ಒಬ್ಬರನ್ನು ಅಪ್ರೋಚ್ ಮಾಡಿ, ನಿಮ್ಮ ಜಮೀನನ್ನು ನಾನು ಪರ್ಚೇಸ್ ಮಾಡ್ತೀನಿ, ಅವರಲ್ಲಿ ಒಂದು ಇಪ್ಪತ್ತು ಏಕರ್ ತಿತಿಮತಿಯಲ್ಲಿ ಇದೆ, ಅವ್ರ ಕಡೆ ಹೋಗಿ ಪರ್ಚೇಸ್ ಮಾಡ್ತೀನಿ ಅಂದರೆ ಇಲ್ಲಿ ಅವ್ರಿಗೆ ಮೋಸ ಮಾಡ್ತಾನೆ. ಮೋಸ ಮಾಡ್ತಾನೆ ಅಂದರೆ ಅವ್ರಿಗೆ ಪರ್ಚೇಸ್ ಮಾಡ್ತೀನಿ ಅಂದರೆ ಹೇಳುವಾಗ ಅವರು ನಂಬಲ್ಲ ಇವನು, ನೀವು ಹೆಂಗೆ ಪರ್ಚೇಸ್ ಮಾಡ್ತೀವಿ ಅಂದರೆ ಹೇಳುವಾಗ ಸೊ ನೆಕ್ಸ್ಟ್ ಟಾರ್ಗೆಟ್ ಐಡೆಂಟಿಫೈ ಮಾಡ್ತಾನೆ. ಕೋಣನಕುಂಟೆ ಕಡೆ ಹೋಗಿ ಅಲ್ಲಿ ಒಬ್ಬರ ಕಡೆ ಐವತ್ತು ಏಕರ್ ಇರುವವ್ರ ಕಡೆ ಪರ್ಚ ನಾನು ಪರ್ಚೇಸ್ ಮಾಡ್ಕೊಳ್ತೀನಿ ಅಂದರೆ ಮಾತಾಡ್ತಾನೆ. ಮಾತಾಡೋ ಸಂದರ್ಭದಲ್ಲಿ ಅವ್ರಿಗೆ ನಂಬಿಕೆ ಇಲ್ಲ, ನಿಮ್ಮ ತಂದೆ ತಾಯಿ ಕರ್ಕೊಂಡು ಬನ್ನಿ, ನೀವು ಏನು ತೊಗೊಳ್ಳೋ ಥರ ಕಾಣ್ತಾ ಇಲ್ಲ ಅಂದರೆ ಇಲ್ಲಿ ಇವನು ವಾಪಸ್ ಕಳಿಸಿಬಿಡ್ತಾರೆ. ಸೊ ಈಗ ಇವನು ಸುಧಾರಿಸ್ತಾನೆ. ಮೂರನೇದಾಗಿ ಕೊಲೆಯಾಗಿರುವ ಇವತ್ತು ಪ್ರದೀಪ್ ಕೊಹ್ಲಿ ಅವರ ಜೊತೆ ಹೋಗಿ, ಪಾರ್ಟಿ ನಾನಿಲ್ಲ ಈಗ, ಇವರು ಫಾರಿನಲ್ಲಿ ಇರೋ ಪಾರ್ಟಿ, ನಾನು ಬ್ರೋಕರ್ ಥರ, ಸೊ ನಿಮ್ಮ ಜಮೀನು ಬೇಕಂದ್ರೆ ಮಾತಾಡ್ತಾನೆ. ಮಾತಾಡೋ ಸಂದರ್ಭದಲ್ಲಿ ಅವನು ಕಂಪ್ಲೀಟಾಗಿ ಗೊತ್ತಾಗುತ್ತೆ ಇಲ್ಲಿ ಇವ್ರಿಗೆ ಒಂದು ಮೂವತ್ತೆರಡು ಏಕರ್ ಇದೆ, ಲೀಗಲ್ ಹ್ಯಾರ್ಸ್ ಯಾರೂ ಇಲ್ಲ ಅಂದ್ರೆ ಇವನು ಕ್ಲಿಯರ್ ಮಾಡ್ಕೊಳ್ತಾನೆ. ಸೊ ಇವನ ತಲೆಗೆ ಏನು ಬರ್ತಂದ್ರೆ ಇವ್ರ ಕೈಯಲ್ಲಿ ಜಮೀನು ಮತ್ತು ಹಣಕಾಸು ಎರಡೂ ಇದೆ, ಅವ್ರಿಗೆ ಮದುವೆ ಆಗಿಲ್ಲ, ಮಕ್ಕಳು ಯಾರೂ ಇಲ್ಲ. ಸೊ ಅದರಿಂದ ಇವರು ಲೋಕಲು ಇಲ್ಲ, ಕೇರಳದವರಿದ್ದಾರೆ ಇಂಥ ಗೊತ್ತಾದ ಮೇಲೆ ಇವರನ್ನು ಮುಗಿಸ್ಬಿಟ್ಟು ಆ ಜಮೀನು ಡಾಕ್ಯುಮೆಂಟನ್ನು ತೊಗೊಂಡು ಬದಲಾವಣೆ ಮಾಡು ಮಾಡಿಸಿ ನಾವು ಮಾಡಿಸ್ಕೊಳ್ಳೋಣ ಅಂದ್ರೆ ಪ್ರಯತ್ನ ಮಾಡ್ತಾನೆ. ಸೊ ಅದು ಅವನ ತಲೆಯಲ್ಲಿ ಇತ್ತು. ಸೊ ಈಗ ವಿಚಾರಣೆಯಲ್ಲಿ ನಾವು ಹೇಳೋ ಸಂದರ್ಭದಲ್ಲಿ ಅವನು ಕೊಲೆ ಆದಮೇಲೆ ನೀವು ಹೆಂಗೆ ಮ್ಯಾನೇಜ್ ಮಾಡ್ತೀವಿ ಅಂದರೆ ಹೇಳುವ ಸಂದರ್ಭದಲ್ಲಿ ಪರ್ಚೇಸ್ ಮಾಡಿರೋ ಪಾರ್ಟಿ ಬೇರೆ ಒಬ್ಬರು ಇದ್ದಾರೆ, ಇವನು ಊತಾಕಿಬಿಟ್ಟು ಕೊಲೆಯಾಗಿರೋರನ್ನು ಊತಾಕಿಬಿಟ್ಟು ಬೇರೆ ಒಂದು ಪಾರ್ಟಿ ಇದು ಪರ್ಚೇಸ್ ಮಾಡಿದ್ದಾರೆ, ನಾನು ಇಲ್ಲಿ ಮ್ಯಾನೇಜರ್ ಆಗಿದ್ದೇನೆಂದರೆ ಹೇಳ್ಕೊಂಡು ಆ ಜಮೀನಲ್ಲಿ ನಾನು ಇರಬೇಕಂದ್ರೆ ನನ್ನ ತಲೆಯಲ್ಲಿ ಇತ್ತು. ಸೊ ಈಗ ಸಿಕ್ಕಾಕೊಂಡಿದ್ದೇನೆ ಅಂದರೆ ಹೇಳ್ತಾ ಇದ್ದ. ಸೊ ಇವನ್ ಟಾರ್ಗೆಟ್ ಇಂಥ ಒಂಟಿ ಒಂಟಿ ಮನೆಯಲ್ಲಿ ಯಾರು ಇಲ್ಲದೇ ಇರೋದ್ರಿಂದ ಈ ಪ್ರದೀಪ್ ಕೊಹ್ಲಿಯನ್ನು ಐಡೆಂಟಿಫೈ ಮಾಡಿರೋದು ನಮಗೆ ಕಂಡು ಬಂತು. ಇದೇ ರೀತಿಯಲ್ಲಿ ಹಿಂದೆನೂ ಅಟೆಂಪ್ಟ್ ಮಾಡಿದ್ದಾನೆ. ಸೊ ಅದು ಅವನಿಗೆ ಕ್ಲಿಯರ್ ಆಗಿ ಬಂದಿಲ್ಲ, ಅದಕ್ಕೆ ಈ ಪ್ರದೀಪ್ ಕೊಹ್ಲಿಯನ್ನು ಮಾಡಿದ್ದಾನೆ. ಸೊ ಇವರು ಟಾರ್ಗೆಟ್ ಐಡೆಂಟಿಫೈ ಆದಮೇಲೆ ಮಾತಾಡ್ತಾನೆ. ಇವನ ಫ್ರೆಂಡ್, ಹಳೆಯ ಫ್ರೆಂಡ್ ಒಬ್ಬನ ಹರೀಶ್ ಅಂದ್ರೆ ಒಬ್ಬನಿದ್ದಾನೆ, ಅವನ ಕಡೆ ಮಾತಾಡಿ ಇದು ಮಾಡಬೇಕಂದ್ರೆ ಇಲ್ಲುವಾಗ ನೀವು ಒಬ್ಬನೇ ಮಾಡೋಕ್ಕಾಗಲ್ಲ, ಇನ್ನೂ ಎರಡು ಮೂರು ಜನ ಸೇರ್ಕೊಳ್ಳಬೇಕಂದ್ರೆ ಪ್ಲ್ಯಾನ್ ಅವನು ಹೇಳಿಕೊಡ್ತಾನೆ. ಅದಾದಮೇಲೆ ಇವನು ಪೊನ್ನಂಪೇಟೆಯಲ್ಲಿ ಇರೋ ಸಂದರ್ಭದಲ್ಲಿ ಒಂದು ಶಾಮಿಯಾನ ಅಂಗಡಿ ಇಟ್ಕೊಂಡಿರ್ತಾನೆ. ಅಲ್ಲಿ ಕಾರ್ತಿಕ್ ಎಂಬುವನು ಪರಿಚಯ ಆಗ್ತಾನೆ, ಅವನ ಜೊತೆಗೆ ಕೆಲಸ ಮಾಡಿರೋನು. ಅವನು ಸೋಮವಾರಪೇಟೆ ಅಬ್ಬೂರ್ಕಟ್ಟೆಯಲ್ಲಿ ಇರೋನು. ಅಲ್ಲಿ ಅವನ ಮನೆಗೆ ಹೋಗಿ ಒಂದು ನಾಲ್ಕು ದಿವಸ ಕೂತ್ಕೊಂಡು ಪ್ಲ್ಯಾನ್ ಮಾಡ್ತಾನೆ ಕಾರ್ತಿಕ್ ಮತ್ತು ಇವನು. ಪ್ಲ್ಯಾನ್ ಮಾಡೋ ಸಂದರ್ಭದಲ್ಲಿ ಅವನಕ್ಕೆ ದೀಪು ಅಂದರೆ ಇನ್ನೊಬ್ಬನ ಪರಿಚಯ ಆಗ್ತಾನೆ, ಕಾರ್ತಿಕ್ ಫ್ರೆಂಡ್ ದೀಪು ಮತ್ತು ಅವನ ಫ್ರೆಂಡ್ ಸ್ಟೀಫನ್. ಇವರು ಒಂದು ನಾಲ್ಕು ಜನ ಪ್ಲ್ಯಾನ್ ಮಾಡ್ತಾರೆ. ನಾಲ್ಕು ಜನ ಪ್ಲ್ಯಾನ್ ಮಾಡೋ ಸಂದರ್ಭದಲ್ಲಿ ಮೂರು ಜನ ನೀವು ಹೋಗಿ ಬನ್ನಿ, ಒಬ್ಬರು ನಾನು ಇಲ್ಲಿಯೇ ಇರ್ತೀನಿ, ಶೆಲ್ಟರ್ ಕೊಡೋದು ಮತ್ತು ಬೇರೆ ಯಾವುದು ಸಮಸ್ಯೆ ಆಗುತ್ತಂದ್ರೆ ಕಮ್ಯುನಿಕೇಟ್ ಮಾಡೋದು. ಅದಕ್ಕಂದ್ರೆ ಕಾರ್ತಿಕ್ ಅವನು ಬರಲ್ಲ, ದೀಪು, ಸ್ಟೀಫನ್ ಮತ್ತು ಅನಿಲ್ ಮುತ್ತಣ್ಣ ಮೂರು ಜನ ಗೋಣಿಕೊಪ್ಪಕ್ಕೆ ಬಂದು ಇಲ್ಲಿ ಪ್ಲ್ಯಾನ್ ಮಾಡ್ತಾರೆ. ಪ್ಲ್ಯಾನ್ ಮಾಡಿ ಯಾವುದೇ ಸಿಕ್ಕಾಕೊಂಡಿರೋದಕ್ಕೆ ಗ್ಲೌಸು, ಹಗ್ಗ ಇದೆಲ್ಲ ಪರ್ಚೇಸ್ ಮಾಡಿಕೊಂಡು ರಾತ್ರಿ ಹೋಗಿ ನೋಡ್ತಾರೆ. ರಾತ್ರಿ ಹೋಗೋ ಸಂದರ್ಭದಲ್ಲಿ ಟೈರ್ ಮಾರ್ಕೆಲ್ಲ ನೋಡಿ ಆದಮೇಲೆ ಇವತ್ತು ಮಾಡಬೇಡ ನಾಳೆ ಮಾಡೋಣ ಅಂದರೆ ಹೋಗಿ ನೆಕ್ಸ್ಟ್ ಡೇ ಸುಮಾರು ಇಪ್ಪತ್ತ್ಮೂರನೇ ತಾರೀಕು ಕೊಲೆ ಆಗಿರೋ ದಿವಸ ಬೆಳಗ್ಗೆ ಎಂಟು ಗಂಟೆಗೆ ಹೋಗಿ ಫಸ್ಟ್ ಮಾತಾಡ್ತಾನೆ. ಆಲ್ರೆಡಿ ಇದಕ್ಕೂ ಹಿಂದೆಯೇ ಅವರು ಪ್ರದೀಪ್ ಕೊಹ್ಲಿ ಅವ್ರ ಜೊತೆ ಸ್ವಲ್ಪ ಪರಿಚಯ ಮಾಡ್ಕೊಳ್ತಾನೆ. ಹೆಂಗೆ ಅಂದರೆ ಪಾರ್ಟಿ ನಾನೇ ಅಂದರೆ ಹೇಳಿಬಿಟ್ಟು ಅಡ್ವಾನ್ಸ್ ಒಂದು ಲಕ್ಷನೂ ಕೊಡ್ತಾನೆ. ಇಪ್ಪತ್ತ್ಮೂರನೇ ತಾರೀಕು ಅದಾಗುತ್ತೆ. ಹದಿನೆಂಟನೇ ತಾರೀಕು ಹೋಗಿ ಇವನು ಅಡ್ವಾನ್ಸ್ ಕೊಡ್ತಾನೆ. ಪಾರ್ಟಿ ಬರ್ತಾರೆ, ಇಪ್ಪತ್ತ್ಮೂರನೇ ತಾರೀಕು ಪಾರ್ಟಿ ಬರ್ತಾರೆ. ಸೊ ಅಂತ ಹೇಳಿಬಿಟ್ಟು ಇನ್ನೂ ಒಂದು ನಾಲ್ಕೈದು ದಿವಸದಲ್ಲಿ ಪಾರ್ಟಿ ಬರ್ತಾರೆ ಅಂದರೆ ಹೇಳಿಬಿಟ್ಟು ಒಂದು ಅಡ್ವಾನ್ಸ್ ಒಂದು ಲಕ್ಷ ಅಡ್ವಾನ್ಸನ್ನು ಕೊಡ್ತಾನೆ. ಸೊ ಅವಕ್ಕೆ ಇಬ್ಬರಿಗೂ ಪರಿಚಯ ಆಗುತ್ತದೆ.
ಇಪ್ಪತ್ತ್ಮೂರನೇ ತಾರೀಕು ಹೋಗಿಬಿಟ್ಟು ಇವನು ಹೋಗಿ ಚೆಕ್ ಮಾಡ್ತಾನೆ. ಫಸ್ಟು ಚೆಕ್ ಮಾಡಿಬಿಟ್ಟು ಈಗ ಪಾರ್ಟಿ ಪಕ್ಕದಲ್ಲಿ ಇನ್ನೊಂದು ಹೋಟೆಲಲ್ಲಿ ನಾನು ಇಟ್ಟಿದ್ದೀನಿ, ಅವರ ರೈಟರ್ ಇವರೆಲ್ಲ ಬರ್ತಾ ಇದ್ದಾರೆ, ಈಗ ಇನ್ನೂ ಸ್ವಲ್ಪ ಟೈಮಲ್ಲಿ ಬರ್ತಾರೆ, ಕರ್ಕೊಂಡು ಬರ್ತೀನಿ ಅಂದರೆ ಹೇಳ್ಬಿಟ್ಟು ಸೊ ಫಸ್ಟ್ ಪರಿಚಯ ಮಾಡಿಕೊಂಡು ಸ್ವಲ್ಪ ಟೈಮ್ ಆದಮೇಲೆ ಯಾರೂ ಇಲ್ಲಾಂದ್ರೆ ಸುತ್ತಮುತ್ತ ನೋಡಿಕೊಂಡು ಸ್ವಲ್ಪ ಟೈಮ್ ಆದಮೇಲೆ ದೀಪು ಮತ್ತು ಸ್ಟೀಫನ್ ಇಬ್ಬರನ್ನು ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗಿ ಇಟ್ಕೊಂಡು ಸ್ಟ್ರಾಂಗ್ಯುಲೇಟ್ ಮಾಡಿ ಅಲ್ಲಿಂದ ಡಾಕ್ಯುಮೆಂಟ್ ಮತ್ತೊಂದು ಹದಿಮೂರು ಲಕ್ಷ ಹಣ ಇದನ್ನು ತೊಗೊಂಡು ಹೋಗ್ತಾನೆ. ಸೊ ಈ ಹದಿಮೂರು ಲಕ್ಷವನ್ನು ತೊಗೊಂಡೋಗಿ ಇದು ತೊಗೊಂಡಾದ್ಮೇಲೆ ಒಂದು ಹುಡುಗಿ ಹುಡುಗಿ ತಂದೆ ಯಾರು ಇವನಿಗೆ ಮದುವೆ ಬೇಕಾ, ನೀವು ದುಡ್ಡಿದ್ದಂದ್ರೆ ಮದುವೆ ಮಾಡಿಕೊಡ್ತೀನಿ ಅಂದರೆ ಹೇಳಿದಾರೋ ಆ ಅವನಿಗೆ ಆ ಹುಡುಗಿ ತಂದೆಗೆ ಹೋಗಿ ಸುಮಾರು ಒಂದು ಹತ್ತು ಲಕ್ಷ ಮೇಲ್ಗಡೆ ಕೊಡ್ತಾರೆ. ಮತ್ತು ಒಂದು ಆ ಹುಡುಗಿ ತಂಗಿ, ಆ ಹುಡುಗಿಗೆ ಅಕ್ಕ ಒಬ್ಬರಿದ್ದಾರೆ, ಅವ್ರಿಗೆ ಒಂದು ಐಫೋನ್ ಪರ್ಚೇಸ್ ಮಾಡಿ ಕೊಡ್ತಾನೆ. ಸೊ ಅವತ್ತಿನ ದಿವಸನ ಐಫೋನ್ ಪರ್ಚೇಸ್ ಮಾಡಿಬಿಟ್ಟು ಒಂದು ಹಣಕಾಸನ್ನು ಹೋಗಿ ಅವ್ರ ಜ ಮನೆಯಲ್ಲಿ ಹೋಗಿ ಕೊಟ್ಟಿದ್ದಾನೆ. ಮತ್ತು ಇನ್ನೊಂದು ಹುಡುಗಿಗೆ ಹೋಗಿ ಸುಮಾರು ಒಂದು ಲಕ್ಷ ಕೊಡ್ತಾನೆ. ಮತ್ತು ಇವನು ಅಕ್ಯೂಸ್ಡ್, ಕೋ ಅಕ್ಯೂಸ್ಡ್ ಇನ್ನೊಂದು ಲಕ್ಷ ಕೊಡ್ತಾನೆ. ಮತ್ತು ಅಲ್ಲಿಂದ ಸಾಯಂಕಾಲ ಇದು ಯಾರಿಗೂ ಗೊತ್ತಾಗಲ್ಲ ಅಂದ್ರೆ ಅಂದ್ಕೊಂಡು ಸಾಯಂಕಾಲ ಮತ್ತೆ ಬಂದು ಆ ಮನೆಯಲ್ಲಿ ಕಾಫಿ ಎಲ್ಲ ಇತ್ತು. ಕಾಫಿ ತೊಗೊಂಡು ಹೋಗೋದಕ್ಕೆ ಬರೋ ಸಂದರ್ಭದಲ್ಲಿ ಪೊಲೀಸ್ ಗಾಡಿ ಮತ್ತು ಪ್ರೆಸ್ ಗಾಡಿ ಎಲ್ಲ ಇರೋದನ್ನು ನೋಡಿಬಿಟ್ಟು ವಾಪಸ್ ತಿರುಗಿ ಹೋಗಿದ್ದಾನೆ. ಇಲ್ಲಾಂದರೆ ಅವತ್ತು ಸಾಯಂಕಾಲ ಬಂದು ಇದು ಯಾರಿಗೂ ಗೊತ್ತಾಗಿರೋದಕ್ಕೂ ಸಾಧ್ಯನೇ ಇಲ್ಲ, ಸೊ ಕಾಫಿಯನ್ನು ತೊಗೊಂಡು ಹೋಗೋಣ ಅಂದರೆ ಪ್ರಯತ್ನ ಮಾಡಿದ್ದಾನೆ. ಅವತ್ತು ಅವನು ಸಾಯಂಕಾಲ ಬರಲ್ಲಿ ಇದ್ದನು ಅಂದರೆ ಕಂಡು ಬಂದಿತ್ತು. ಸೊ ಅವತ್ತೂ ಕೂಡ ರಿಟರ್ನ್ ವಾಪಸ್ಸು ಬಂದಿದ್ದಾನೆ. ಸೊ ಅದಾದಮೇಲೆ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಿದ್ದಾನೆ. ಮತ್ತು ಈ ಹರೀಶ್ ಯಾರಿದ್ದಾನೆ ಅವನು ಬ್ಯಾಂಗ್ಳೂರಲ್ಲಿ ಶೆಲ್ಟರ್ ಮತ್ತು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾನೆ. ಸೊ ಈಗ ಎಲ್ಲ ಅಕ್ಯೂಸರನ್ನು ಕೂಡ ಅರೆಸ್ಟ್ ಮಾಡಿದ್ವಿ. ನಮ್ಮ ಟೀಮ್, ವಿರಾಜಪೇಟೆ ಟೀಮ್, ನಮ್ಮ ಅಡಿಷನಲ್ ಎಸ್ ಪಿ ಅವರಲ್ಲಿ ಎಂಟೈರ್ ಟೀಮ್ ಇದರಲ್ಲಿ ಭಾಳಷ್ಟು ವರ್ಕ್ ಮಾಡಿದ್ದಾರೆ. ಟೆಕ್ನಿಕಲಿ ಇವನು ಯಾವುದು ಅಂದರೆ ಇವನು ಯಾವುದು ಮೊಬೈಲ್ ಫೋನ್ ಯೂಸ್ ಮಾಡಲ್ಲ. ಸೊ ಅದರಿಂದ ಸ್ವಲ್ಪ ಕಷ್ಟನೇ ಇತ್ತು. ಬಟ್ ಆದರೆ ಇವನು ತಪ್ಪಿಸ್ಕೊಂಡು ಹೋಗಿ ಒಂದೊಂದು ರೀತಿಯಲ್ಲಿ ಒಂದೊಂದು ಗೆಟಪ್ ಮಾಡ್ಕೊಳ್ತಾನೆ. ಇವನು ಕೆಲವೊಂದು ಯೂಟ್ಯೂಬಲ್ಲಿ ಶಾರ್ಟ್ ಫಿಲ್ಮೆಲ್ಲ ಮಾಡಿಬಿಟ್ಟಿದ್ದಾನೆ, ರ್ಯಾಪ್ ಸಾಂಗ್ ಮಾಡಿಬಿಟ್ಟಿದ್ದಾನೆ. ಸೊ ಅದರಿಂದ ಇವನು ಗೆಟಪ್ ಚೇಂಜ್ ಮಾಡ್ಕೊಳ್ತಾನೆ. ಒಂದು ಅಫೆನ್ಸ್ ಮಾಡಿ ಆದಮೇಲೆ ಒಂದೊಂದು ಸಾರಿ ಕೂದಲು ತುಂಬ ಜಾಸ್ತಿ ಕೂದಲು ಇಟ್ಕೊಂಡಿರ್ತಾನೆ. ಈಗ ಕಂಪ್ಲೀಟಾಗಿ ಹೆಡ್ ಸೇವ್ ಮಾಡಿಕೊಂಡು ಇವನು ಗುರುತಿಸೋದಕ್ಕೆ ಕಾ ಕಷ್ಟ ಆಗುತ್ತದೆ. ಮತ್ತು ಕಣ್ಣಲ್ಲಿ ಲೆನ್ಸ್ ಹಾಕ್ಕೊಳ್ತಾನೆ. ಇಂಥವೆಲ್ಲ ಮಾಡಿಕೊಂಡು ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ದಾನೆ. ಸೊ ನಮ್ಮ team D C I B team D C I B ಮತ್ತು ನಮ್ಮ inspector Gonikoppa inspector, sub inspector team ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಬೇಗ ಅಕ್ಯೂಸ್ರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಒಂದು ಐದಾರು ದಿವಸದಲ್ಲಿ ಅಕ್ಯೂಸ್ರನ್ನು ಅರೆಸ್ಟ್ ಮಾಡಿ ಈಗ ಈ ಕೇಸಲ್ಲಿ ಸಂಪೂರ್ಣವಾಗಿ ತನಿಖೆಯನ್ನು ನಡೆಸ್ತಾ ಇದ್ದೀವಿ. ಸೊ ಮುಂದಿನ ತನಿಖೆಯಲ್ಲಿ, ಈ ತನಿಖೆಯಲ್ಲಿ ನಾವು ಕಂಪ್ಲೀಟಾಗಿ ಎವಿಡೆನ್ಸ್ ಎಲ್ಲ ಕೂಡ ನಮಗೆ ಚೆನ್ನಾಗಿ ಬರ್ತಾ ಇದೆ, ಕಲೆಕ್ಟ್ ಮಾಡ್ತಾ ಇದ್ದೀವಿ. ಎಲ್ಲ ಎವಿಡೆನ್ಸ್ ಟೆಕ್ನಿಕಲಿ ಕಲೆಕ್ಟ್ ಮಾಡಿ ಈ ಕೇಸಲ್ಲಿ ಈಗ ಹಂಡ್ರೆಡ್ ಪರ್ಸೆಂಟ್ ಕನ್ವಿಕ್ಷನ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಒಟ್ಟು ಐದು ಆರೋಪಿಗಳು ಸರ್.
ಐದು ಆರೋಪಿ.
ಆ, ಇದು ಹಣ ಸರ್ ಚಿನ್ನಾಭರಣ ಏನಾದ್ರು ಸರ್?
ಎಲ್ಲಿ ಚಿನ್ನ, ಅವನ ಕುತ್ತಿಗೆಯಲ್ಲಿರುವ ಚಿನ್ನ ಒಂದನ್ನು ಕೂಡ ತೊಗೊಂಡು ಹೋಗಿದ್ದಾನೆ.
ಚಿನ್ನಾಭರಣ ಏನಾದ್ರು ಕಸ್ಕೊಂಡು?
ಕುತ್ತಿಗೆಯಲ್ಲಿರುವ ಚಿನ್ನ ಮತ್ತು ಡಾಕ್ಯುಮೆಂಟ್ ಕೊಲೆ ಮಾಡಿ ಆದಮೇಲೆ ಅಲ್ಲಿ ಇರುವ ಒಂದು ಹದಿಮೂರು ಲಕ್ಷ ಹಣ, ಅವನ ಕುತ್ತಿಗೆಯಲ್ಲಿ ಇದ್ದ ಒಂದು ಗೋಲ್ಡ್ ಚೈನ್, ಅದ್ರ ಜೊತೆಗೆ ಆರ್ ಟಿ ಸಿ ಡಾಕ್ಯುಮೆಂಟ್ಸ್, ಆ ಜಮೀನು ಡಾಕ್ಯುಮೆಂಟ್ಸು ಅವನ ಕೈಯಲ್ಲಿತ್ತು. ಅದನ್ನು ಅಲ್ಲಿಯೇ ಇದ್ದ ಒಂದು ಬ್ಯಾಗಲ್ಲಿ ತೊಗೊಂಡೋಗಿ ಅಲ್ಲಿಂದ ತೊಗೊಂಡೋಗಿದ್ದಾನೆ.
ಸರ್, ಮೂವಿಗೆ ಏನು ರಿಲೇಷನ್ ಸರ್? ಒಂದು ಮೂವಿ ಪೋಸ್ಟ್ ಮಾಡ್ತಿರೋದು
ಇಲ್ಲ, ಇದೆಲ್ಲ ಅವನು ಮಾಡಿರೋ ಮೂವಿ. ಈ ಈ ನಿಧಿ ಮೋಸ ಮಾಡಿಬಿಟ್ಟು ಸೊ ಇವನೇ ಮಾ ಮೂವಿ ಮಾಡುವುದು, ಸಣ್ಣ ಪುಟ್ಟ ಇಂಥದ್ದೆಲ್ಲ ಮಾಡ್ತಾ ಇದ್ದಾನೆ. ಸೊ ಇದರಲ್ಲಿ ಇವನಿಗೆ ಒಂದು ಅಡ್ವಾಂಟೇಜ್ ಏನಿತ್ತು ಅಂದರೆ, ಇವನ ತಲೆಯಲ್ಲಿ ಏನಿತ್ತಂದರೆ ಸೊ ಗೆಟಪ್ ಎಲ್ಲ ಕಂಪ್ಲೀಟಾಗಿ ಚೇಂಜ್ ಮಾಡಿಕೊಂಡು ಎಸ್ಕೇಪ್ ಆಗಿಬಿಡೋದು ಅಂಥ ಪ್ಲಾನು ಒಂದು ಇತ್ತು ಅಂದರೆ ಹೇಳ್ತಾ ಇದ್ದ.
ಸಿ ಸಿ ಟಿ V evidence ಏನಾದರೂ ಹಾಳು ಮಾಡಿದ್ರು ಸರ್, ನಾಶ ಮಾಡಿದಾರೆ ಆ ಥರ C C T V?
So cut ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾನೆ, but we got the footages.
ಈ ಪ್ರದೀಪ್ ಕೊಹ್ಲಿ ಆ ಒಂದು ಜಾಗನ ಸೇಲ್ ಮಾಡ್ಲಿಕ್ಕೆ ಮನ್ಸು ಮಾಡಿದ್ನು ಸರ್
Pradeep Kohli ಜಾಗನ ಸೆಲ್ ಮಾಡೋದಕ್ಕೆ ಒಂದು ಏಕರ್ ಸುಮಾರು ಒಂದು ನಲ್ವತ್ತು ಲಕ್ಷಕ್ಕೆ ಸೇಲ್ ಮಾಡೋದಕ್ಕೆ ಒಪ್ಕೊಂಡಿದ್ದ. ಅದರಲ್ಲಿ ಒಂದು ಲಕ್ಷ ಏಕರ್ಗೆ ಒಂದು ಲಕ್ಷ ಇವನಕ್ಕೆ ಕಮಿಷನ್ ಕೊಡೋದಕ್ಕೆ ಒಪ್ಕೊಂಡ ಆ ಪ್ರದೀಪ್ ಕೊಹ್ಲಿ. ಸೊ ಇದಕ್ಕೆ ಎವಿಡೆನ್ಸು ನಮಗೆ ಇದೆ, ಯಾರ ಕಡೆ ಮಾತಾಡಿದ್ದಾನೆ, ಅವರ ರೈಟರ್ ಒಬ್ಬರು ಇದ್ದಾರೆ.
ಅನಿಲ್ ಕೂಡ ಅಡ್ವಾನ್ಸ್ ಮಾಡಿದ್ದ ಸರ್.
ಒಂದು ಲಕ್ಷ ಅಡ್ವಾನ್ಸು ಕೊಟ್ಟಿದ್ದಾನೆ. ಈ ಒಂದು ಲಕ್ಷ ಅಡ್ವಾನ್ಸು ಕೂಡ ಒಂದು ಕಡೆ ಮೋಸ ಮಾಡಿರೋ ನಿಧಿ ಮೋಸ ಮಾಡಿ ಆ ಒಂದು ಲಕ್ಷ ಅಡ್ವಾನ್ಸು ಕೂಡ ತೊಗೊಂಡಿದ್ದಾನೆ ಅಂದರೆ ಹೇಳ್ತಾ ಇದ್ದೆ.
ಈ ನಿಧಿ ಪ್ರಕರಣಗಳು ಹಿಂದೆ ಎಲ್ಲೋ ಅವನ ವಿರುದ್ಧ ದಾಖಲಾಗಿದೆ ಸರ್, ಅದು ಬೆಳಕಿಗೆ ಬಂದಿರಲಿಲ್ಲ.
ಯಾರು ಕಂಪ್ಲೇಂಟ್ ನಮ್ಮ ನಮ್ಮಲ್ಲಿ ಒಂದು ಕೇಸ್ ಆಗಿದೆ, ಅವರು ಕೂಡ ಕಂಪ್ಲೇಂಟ್ ಬಂದಿಲ್ಲ. ಈಗ ನಾವು ಕರೆದು ನಾವೇ ಈಗ ಕೇಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಬೇರೆ ಬೇರೆ ಕಡೆ ಆಗಿದೆ. ಸೊ ಅವರು ಸ್ಟೇಷನ್ಗೆ ಹೋಗಿದ್ದಾರೆ. ಅಲ್ಲ, ಕೆಲವೊಂದು ಕೇಸಲ್ಲಿ ಮುಜುಗರಾಗಿ ಕಂಪ್ಲೇಂಟ್ ಕೊಡೋದಕ್ಕೂ ಅವರೇ ಹುಡುಕಿ ಏನೋ ಪ್ರಯತ್ನ ಮಾಡಿದ್ದಾರೆ ಅಂದರೆ ಹೇಳ್ತಾ ಇದ್ದ. ಸೊ ಇದೆಲ್ಲ ಆಗಿರೋದು ಸುಮಾರು less than one year one year ಗ್ಯಾಪಲ್ಲೇ ಆಗಿದೆ. ಕೆಲವೊಂದು ಮೂರು ತಿಂಗಳು ನಾಲ್ಕು ತಿಂಗಳು ವಾಪಸ್ ಕೊಡ್ತೇನೆಂದರೆ ಹೇಳಿ ಹೇಳಿದ್ದಾನೆ. ಮತ್ತು ಒಂದು ಸಾರಿ ಇನ್ ಬಿಟ್ವೀನಲ್ಲಿ ಕಾಶಿಗೆ ಹೋಗಿಬಿಟ್ಟು ಈಗ ಎಲ್ಲ ಪ್ರಯತ್ನ ಮಾಡ್ತೇನೆಂದರೆ ಹೇಳಿದ. ಸೊ ಇನ್ನೂ ಕೂಡ ಕೆಲವೊಬ್ಬರು ನಂಬಿಸ್ಕೊಂಡಿರ್ತಾರೆ, ಈ ನಿಧಿಯನ್ನು ತಗೊಳ್ಳೋದಕ್ಕೆ ಅವಕಾಶ ಇದೆ ಅಂದರೆ ನಂಬಿಸ್ಕೊಂಡಿದ್ದಾರೆ ಅಂದರೆ ಹೇಳ್ತಾ ಇದ್ದಾರೆ.
ಆರೋಪಿ ಸ್ವಂತವರು ಯಾರು ಸರ್?
ಆರೋಪಿ ಸ್ವಂತವರು ಇದು ಕುಂದ ಕುಂದ ಹತ್ರ. ಸೊ ತಾಯಿ ಇಲ್ಲಿ ಒಂದೇ ಕಡೆ ಇರೋದಲ್ಲ, ಕುಂದ ಕಡೆ ಇವನು ಅಲ್ಲಿ ಇಲ್ಲಿ ಸುತ್ತಮುತ್ತ ಇಲ್ಲಿ ಸಿಗುವ ಜಾಗಗಳಲ್ಲಿ ವಾಸ ಮಾಡ್ತಾ ಇದ್ದ.
ಆ ಹುಡುಗಿ ಎಲ್ಲಿ ಎಲ್ಲಿ ಅವರು ಸರ್?
ಹುಡುಗಿ ಎಲ್ಲ ಗೋಣಿಕೊಪ್ಪ ಪೊನ್ನಂಪೇಟೆಯವರು. ಒಂದು ಮೂರು ಹುಡುಗಿಯರನ್ನು ಮೋಸ ಮಾಡಿದ್ದಾನೆ.
ಮೂರು.
ಅವರು ಈಗಲೂ ಕೂಡ ನಂಬ್ಕೊಂಡಿದ್ದಾರೆ. ಸೊ ಈಗಲೂ ಕೂಡ ಅವರು they came forward. Luckily case ಆದಮೇಲೆ ಇದು ಗೊತ್ತಾದ್ಮೇಲೆ ಅವರೇ ಮುಂದೆ ಬಂದು ನಮಗೆ ಮಾಹಿತಿ ಕೆ ಒಬ್ಬರು ಕೊಟ್ಟಿದ್ದಾರೆ. ಸೊ ಉಳಿದವರು ಇವನು ಇನ್ನೂ ಕೂಡ ಒಳ್ಳೆಯವನು ಇದ್ದಾನಂದ್ರೆ ಅಂದ್ಕೊಂಡು ಇದ್ದಾರೆ.
ಈಗ ಈ ಹುಡುಗಿನ ಮದುವೆ ಆಗ್ಲಿಕ್ಕೆ ಇದು ಪ್ಲಾನ್ ಸರ್, ಮೋಟೋ ಒಂದು ಇದೆ.
ಎರಡು ಹುಡುಗಿಯನ್ನು ಮದುವೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾನೆ.
ಎರಡು ಹುಡುಗಿ.
ಎರಡು ಹುಡುಗಿಯರು ಮದುವೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾನೆ.
ಅಂದರೆ ಕ್ರೈಮ್ ಆದಮೇಲೆ ಒಳಗೆ ಊಟ ಮಾಡಿರೋದು ಅಥವಾ ಡ್ರಿಂಕ್ಸ್ ಮಾಡಿರೋದು ಆ ಥರ ಮಾಡಿದಾರ ಸರ್ ಅಕ್ಯೂಸ್ಡ್?
ಇಲ್ಲ ಇಲ್ಲ, ಅಲ್ಲಿ ಏನೂ ಇಲ್ಲ.
ಉದ್ದೇಶನೇ ಮದುವೆ
ಉದ್ದೇಶ ಮದುವೆ ಮಾಡಬೇಕಾ, ಲೈಫಲ್ಲಿ ಸೆಟ್ಲ್ ಆಗಬೇಕು ಈಸಿಯಾಗಿ.
ಈ ಪ್ರದೀಪ್ ಕೊಹ್ಲಿದು ಹೇಗೆ ಸರ್ ಬ್ಯಾಕ್ಗ್ರೌಂಡ್? ಕೇರಳ ಕುಟುಂಬ?
ಪ್ರದೀಪ್ ಕೊಹ್ಲಿ ಅಲ್ಲಿ ಕೊಹ್ಲಿ ಹಾಸ್ಪಿಟಲ್ ಅಂದರೆ ಒಂದು ಇರೋದಾಗಿ ಹೇಳ್ತಾ ಇದ್ದಾರೆ. ಒಂದು not married, ಒಂದು ಫಿಫ್ಟಿ ಸೆವೆನ್ ಇಯರ್ಸ್ ಅವ್ರಿಗೆ. ಸೊ ಅವ್ರ ಬಗ್ಗೆ ನಮಗೆ ಇನ್ನೂ ಕ ಸಂಪೂರ್ಣ ಡೀಟೇಲ್ ಯಾವುದೂ ಇಲ್ಲ. ಸೊ ಅದು ಅದ್ರ ಬಗ್ಗೆ ಅವ್ರ ಫ್ಯಾಮ್ಲಿ ಬಗ್ಗೆ ಗೊತ್ತಿದೆ, ಬಟ್ ನಮ್ಮ ಕನ್ಸರ್ನ್ ಕಂಪ್ಲೀಟ್ಲಿ ಕ್ರೈಮ್ ಬಗ್ಗೆ ಇತ್ತು. ಬಟ್ ಇದರಲ್ಲಿ ಬೇರೆ ಯಾವುದು ಇದ ಅದು ಕೂಡ ನಾವು ಮಾಡ್ತಾ ಇದ್ದೀವಿ. ಸೊ ಇವನು ಆಲ್ರೆಡಿ ಎರಡು ಕಡೆ ಅವರು ಇವನು ಅಟೆಂಪ್ಟ್ ಮಾಡಿದ್ದಾನೆ, ಇದೇ ಥರ ಇರೋದು ಬೇರೆ ಕಡೆನೂ ಅಟೆಂಪ್ಟ್ ಮಾಡಿದ್ದಾನೆ. ಸೊ ಅದಕ್ಕೆ ಈಗ ಮುಂದೆ ತನಿಖೆ ನಡ್ತಾ ಇದೆ. ಸೊ ಬೇರೆ ಯಾವುದು ಇದೆ ಅವರ ಫ್ಯಾಮ್ಲಿಯವ್ರ ಕಡೆ ಮಾತಾಡ್ತಾ ಇದ್ದೀವಿ. ಬೇರೆ ಅವ್ರಿಗೆ ಸಮಸ್ಯೆ ಎಲ್ಲ ಇಲ್ಲ ಬೇರೆ ಯಾವುದು ಡೌಟ್ಸ್ ಯಾವುದು ಇದೆ ಅಂದರೆ ಕೂಡ ಹೇಳೋಕ್ಕೆ ಹೇಳಿದ್ದೀವಿ. ಯಾರ ಮೇಲ್ಗಡೆ ಡೌಟ್ ಇದೆ ಅದು ಕೂಡ ವಿಚಾರಣೆ ಇನ್ನೂ ಕಂಪ್ಲೀಟಾಗಿ ಓಪನ್ ಇದೆ. ಸೊ ಇದು ಬರೀ ಇವರು ಮೂರು ಜನ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಹೋಗಿ ಸ್ಟ್ರಾಂಗ್ಲೇಟ್ ಮಾಡಿರೋದು ಕನ್ಫರ್ಮ್ ಆಗಿದೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.